ಇದು ಒಬ್ಬರಿಗೆ ಮಾತ್ರ ಆಟ, ಅಂದ್ರೆ ಒಂದು ವಲಯದಿಂದ ಒಬ್ಬರಿಗೆ ಮಾತ್ರ ಆಟ. ಅವರ ಆಟ ಆಡುವಾಗ ಅವರ ತಲೆಯಲ್ಲಿ ಒಂದು ಕೊಡಪಾನ ಇದೆ. ಆ ಕೊಡಪಾನ ತುಂಬಾ ನೀರಿದೆ. ಆ ನೀರನ್ನು ಒಂದು ಕೈಯಲ್ಲಿ ಇಟ್ಕೊಳ್ಬೇಕು. ಕೊಡಪಾನವನ್ನು ಒಂದು ಕೈಯಲ್ಲಿ ಇಟ್ಕೊಂಡು ಕೆಳಗೆ ಅಡಿಕೆ ಮರ ಇದೆ. ಆ ಉದ್ದಕ್ಕಿರುವಂತಹ ಅಡಿಕೆ ಮರದಲ್ಲಿ ನೆಟ್ಟಗಾಗಿ ಹೋಗ್ಬೇಕು. ಒಂದು ವೇಳೆ ಕೆಳಗೆ ಬಿದ್ದರೆ ಫೌಲ್, ಅಥವಾ ಪೂರ್ತಿಯಾಗಿ ಹೋದ್ರೆ ಅವರಿಗೆ ಬಹುಮಾನ. ಯಾರು ಫಾಸ್ಟ್ ಹೋಗ್ತಾರೆ ಮತ್ತು ಯಾರು ಕಾನ್ಸಂಟ್ರೇಷನ್ ಇಟ್ಟು ಹೋಗ್ತಾರೆ ಅವರಿಗೆ ಪ್ರಥಮ ಬಹುಮಾನ.
Your game start now.
Ready, 1, 2, 3. ಮೊಟ್ಟೆಗಳನ್ನು ಯಾವ ರೀತಿ ಕೊಂಡೊಯ್ಯುತ್ತಾ ಆ ರೀತಿಯಲ್ಲಿ ಇದು ಬಲೂನ್ ಟ್ರೈನ್ ಅಂತೇಳಿ. ಬಲೂನ್ ಟ್ರೈನ್ ಇದರಲ್ಲಿ ಒಂದು ಟೀಮಲ್ಲಿ 5 ಮಂದಿ ಇದ್ದಾರೆ. ಆ 5 ಮಂದಿಯಲ್ಲಿ ಇಬ್ಬರು ಅಲ್ಲಿದ್ದಾರೆ ಮತ್ತು ಮೂವರು ನಿಮ್ಮ ಎದುರುಗಡೆ ಇಲ್ಲಿದ್ದಾರೆ. ನಿಮ್ಮಿಬ್ಬರಲ್ಲಿ ಎದುರು ಬಂದ ನಿಮ್ಮ ಹಿಂದಿನಿಂದ ಒಬ್ಬ ಇನ್ನೊಬ್ಬ ಇದ್ದಾನೆ, ಅವನ ಮಧ್ಯದಲ್ಲಿ ಒಂದು ಬಲೂನ್ ಇತ್ತು. ನೀವು ಆ ಬಲೂನನ್ನು ಜಾಗ್ರತೆ ಮಾಡಿಕೊಂಡು ಇಲ್ಲಿವರೆಗೆ ಬರಬೇಕು. ಇಲ್ಲಿವರೆಗೆ ಬಂದು ಇವ ನಿಮ್ಮ ಪಾರ್ಟಿಯವನ ಒಬ್ಬನನ್ನು ಹಿಡ್ಕೊಂಡು ಅದೇ ರೀತಿ ಸೇಮ್ ಬಲೂನ್ ಅವನು ಹಿಂದ್ಗಡೆ ಇಡ್ತಾನೆ, ಅದೇ ರೀತಿ ಹಿಂದೆ ಬರಬೇಕು. ಹಿಂದೆ ಬಂದು ಅಲ್ಲಿ ಟರ್ನ್ ಆಗಿ ಪುನಃ ಹಿಂದೆ ಬಂದು ಇನ್ನೊಬ್ಬನನ್ನು ಕರ್ಕೊಂಡು ಹೋಗ್ಬೇಕು. ಇದೇ ರೀತಿ ಒಂದೊಂದು ಬಲೂನ್ ಟ್ರೈನ್ ಆಗಿ ಯಾರು ಫಾಸ್ಟ್ ಹೋಗ್ತಾರೆ ಅವರು ವಿನ್ ಆಗ್ತಾರೆ. ಮತ್ತು ಯಾರು ಎಲ್ಲಿ ಬಲೂನ್ ಹೊಡೆದ್ರೆ ಫೌಲು, ಬಲೂನ್ ಕೆಳಗೆ ಬಿದ್ದರೆ ಫೌಲು. ನಿಧಾನವಾಗಿ ಜಾಗ್ರತೆಯಾಗಿ ಆಡುವುದು.
ಆ ರಟ್ಟನ್ನ ನೆಲದ ಮೇಲೆ ಎದುರಾಕಿ ಅದರ ಮೇಲೆ ಕಾಲಿಟ್ಟು ಬರಬೇಕು. ಎದುರಿದ್ದವನು ಹೇಗೆ ಬಂದನು ಅದೇ ರೀತಿ ಹಿಂದಿನವರು ಕೂಡ ಅದೇ ರೀತಿ ಎದುರು ಎದುರು ಬರುವುದು. ಅಲ್ಲಿ ಲಾಸ್ಟ್ ಪಾಯಿಂಟ್ ಇದೆ, ಆ ಲಾಸ್ಟ್ ಪಾಯಿಂಟ್ ವರೆಗೆ ಇದೇ ರೀತಿ ಮಾಡ್ಕೊಂಡು ಹೋಗುವುದು. ಯಾವ ಟೀಮು ಫಾಸ್ಟ್ ಆಗಿ ಹೋಗ್ತದೆ ಅವರಿಗೆ ಬಹುಮಾನ. ನಿಯಮ, ಇದೊಂದು ಬೋಟ್ ರೇಸ್ ಎಂದು ಹೇಳಿ, ಹಡಗಿನ ರೇಸ್. ಯಾಕಂದ್ರೆ ಇದರಲ್ಲಿ ಎಷ್ಟು ಮಂದಿ ಪಾರ್ಟಿಸಿಪೇಟ್ ಮಾಡಬಹುದು, ಆದ್ರೆ ಇಲ್ಲಿ ಒಂದು ಗ್ರೂಪ್ ಅಲ್ಲಿ 4 ಮಂದಿ, ಇನ್ನೊಂದು ಗ್ರೂಪ್ ಅಲ್ಲಿ 4 ಮಂದಿ ಇದ್ದಾರೆ. ಈ 4 ಮಂದಿ ನೆಲದಲ್ಲಿ ಕುಳಿತುಕೊಂಡು ಆ ಎದುರಿರುವ ಇಬ್ಬರು ಕಾಲನ್ನು ಬಿಟ್ಟಿರ್ತಾರೆ, ಮತ್ತೆ ಹಿಂದಿರುವ 3 ಮಂದಿ ಅವರ ಹೊಟ್ಟೆಯ ಭಾಗಕ್ಕೆ ಕಾಲನ್ನು ತಂದು ಕಾಲನ್ನು ಲಾಕ್ ಮಾಡ್ತಾರೆ. ಎಲ್ಲ ಪಾರ್ಟಿಸಿಪೇಟ್ಗಳ ಕೈಗಳು ಎರಡು ನೆಲಕ್ಕೆ, ಎರಡು ಕೈಗಳಿಂದ ಮಾತ್ರ ಉಪಯೋಗಿಸಿ ಎದುರು ಹೋಗ್ಬೇಕು. ಒಂದು ವೇಳೆ ಅಲ್ಲಿ ನಿಮ್ಮ ಲಾಕ್ ತಪ್ಪಿದ್ರೆ ಅದು ಫೌಲ್. ಓಕೆ, ಇದರ ನಿಯಮ ಹೇಗಂದ್ರೆ ಕಂಬಳ ಓಟ ಇದು. ಈ ಕಂಬಳ ಓಟದಲ್ಲಿ ಕಂಬಳದಲ್ಲಿ 2 ಎತ್ತು ಒಬ್ಬ ಓಡಿಸುವ, ಆದ್ರೆ ಇದರಲ್ಲಿ 5 ಮಂದಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇಬ್ಬರು ನಿಂತಿದ್ದಾರೆ, ಒಬ್ಬ ಇಲ್ಲಿ ಬಾಗಿದ್ದಾನೆ, ಮತ್ತೊಬ್ಬ ಓಡಿಸುವ. ಒಟ್ಟು 5 ಮಂದಿ ಪಾರ್ಟಿಸಿಪೇಟ್ ಮಾಡ್ಬೇಕು. ಅವರಿಗೆ ಇವರಿಗೆ ಹಾಗೇನೆ 100 ಮೀಟರ್ಸ್ ನಾಗೆ ಟ್ರ್ಯಾಕ್ ಆಗಿದೆ, 50 ಮೀಟರ್ಸ್ ಹೋಗ್ಲಿಕ್ಕೆ ಉಂಟು, ಟ್ರ್ಯಾಕ್ ಆಗಿದೆ. ಆ ಟ್ರ್ಯಾಕ್ನ ಒಳಗಡೆನೆ ಹೋಗ್ಬೇಕು ಅವರು. ಯಾರು ಫಾಸ್ಟ್ ಹೋಗ್ತಾರೆ, ಯಾರು ಬೇಗ ಮುಟ್ತಾರೆ, ಆ ಟ್ರ್ಯಾಕ್ ಕ್ರಾಸ್ ಮಾಡಿದವರು ಫೌಲ್ ಆಗ್ತಾರೆ, ಬೇಗ ಮುಟ್ಟಿದವರು ಅವರಿಗೆ ಬಹುಮಾನ ಸಿಗ್ತದೆ. Get ready, get ready, ಅಲ್ಲಲ್ಲ, get ready, on your mark, set.
ಇದು ಕುದುರೆ ರೇಸ್ ಹೇಳಿ. ಇದರಲ್ಲಿ ಮೂರು ಮಂದಿ ಭಾಗವಹಿಸ್ತಾರೆ. ಒಬ್ಬ ಕುದುರೆ ಮುಖವಾಡವನ್ನ ಮುಖಕ್ಕಿಡ್ತಾನೆ, ಮತ್ತೊಬ್ಬ ಅದರಲ್ಲೇ ಭಾಗಿಕೊಂಡು ಕುದುರೆ ತರ ಇಡ್ತಾನೆ, ನಂತರ ಕುದುರೆ ಮೇಲೆ ಕೂರುವವನೊಬ್ಬ. ಇಲ್ಲಿ ಟ್ರ್ಯಾಕ್ ಹಾಕಿದೆ, ಎದುರುಗಡೆ ಒಂದು 50 ಮೀಟರ್ಸ್ ಟ್ರ್ಯಾಕ್ ಹಾಕಿದೆ. ಆ ಟ್ರ್ಯಾಕ್ ಅಲ್ಲಿ ಹೋಗ್ಬೇಕು. ಹೇಗೆ ಅಂದ್ರೆ ಮುಖವಾಡ ಹಾಕಿದವನಿಗೆ ಕಣ್ಣು ಕಾಣುವುದಿಲ್ಲ. ಅದನ್ನ ರೂಟನ್ನು ಅಲ್ಲಿ ಕುದುರೆ ಮೇಲೆ ಯಾರು ಹತ್ತಿ ಕೂತ್ಕೊಂಡಿದ್ದಾನೆ ಅವನ ಆ ರೂಟನ್ನು ಹೇಳ್ಬೇಕು. ಆ ರೂಟ್ ಪ್ರಕಾರ ಅವನು ಹೋಗ್ಬೇಕು. ಒಂದು ವೇಳೆ ರೂಟ್ ತಪ್ಪಿ ಅವರು ಟ್ರ್ಯಾಕ್ ಕ್ರಾಸ್ ಮಾಡಿದ್ರೆ ಅವನು ಫೌಲ್, ಅವರಿಗೆ ಆಟ ಇಲ್ಲ. ಮತ್ತು ಯಾರು ಇದರಲ್ಲಿ ಫಾಸ್ಟ್ ಹೋಗ್ತಾರೆ ಅವರಿಗೆ ಬಹುಮಾನ. ಇದೀಗ ಕುದುರೆ ರೇಸ್ ಆರಂಭ.